ನಮಸ್ತೆ. ಇಂದು ಬಸಳೆಯ ಕುರಿತ ಒಂದಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಬಳ್ಳಿ ರೂಪದ ಬಸಳೆ ಬಹುವಾರ್ಷಿಕ ಸಸ್ಯವಾಗಿದ್ದು ಅದರ ಪ್ರತಿಯೊಂದು ಭಾಗವೂ ಲೋಳೆಯಿಂದ ಆವೃತಗೊಂಡಿರುತ್ತದೆ. ಇದನ್ನು ಸಾಕಷ್ಟು ಜನರು ತಮ್ಮ ಮನೆಯಂಗಳದಲ್ಲಿ ಬೆಳೆಸಿರೋದು ಸರ್ವೇ ಸಾಮಾನ್ಯ. ಮಲೆನಾಡಲ್ಲಂತೂ ಇದರ ಬೇಸಾಯ ಅಂದರೆ ಇದು ಕೈತೋಟದಲ್ಲಿ ಕಡ್ಡಾಯವಾಗಿರುವಂಥದ್ದನ್ನು ನಾವು ಕಾಣ್ಬೋದು. ಬಸಳೆಯ ಎಲೆ ಕಾಂಡಗಳನ್ನು ಅಡುಗೆಯಲ್ಲಿ ಬಳಸ್ತಾರೆ. ಇದರಲ್ಲಿ ಅಧಿಕ ಪ್ರಮಾಣದ ಬಹು ಜೀವಸತ್ವಗಳಿವೆ. ಇನ್ನು ಬಸಳೆ ಚಿನಿಪೋಡಿಯೇಸಿ ಕುಟುಂಬಕ್ಕೆ ಸೇರಿದ ಸಸ್ಯ. ಇದರಲ್ಲಿ ಎರಡು ವಿಧ, ಕೆಂಪು ಬಸಳೆ, ಬಿಳಿ ಬಸಳೆ. ಸಂಸ್ಕೃತದಲ್ಲಿ ಇದನ್ನು ಅಪೋದಿಕ, ಪೋತಕಿ, ಪೂತಿಕ, ಅಮೃತವಲ್ಲರಿ ಮುಂತಾಗಿ ಕರೆಯುವರು. ಕನ್ನಡದಲ್ಲಿ ಬಸಳೆ ಎಂದೇ ಪರಿಚಿತಗೊಂಡಿದೆ. ಇಂಗ್ಲೀಷ್ನಲ್ಲಿ Indian spinach, Ceylon spinach, vine spinach ಎಂದು ಮುಂತಾಗಿ ಕರೆಯುತ್ತಾರೆ. ಇದರ ತವರೂರು ಭಾರತ ಮತ್ತು ಚೀನಾ. ಬಸಳೆಯ ಎಲೆ ಮತ್ತು ಮೃದುವಾದ ಚಿಗುರನ್ನು ತರಕಾರಿಯಾಗಿ ಬಳಸುವರು. ಇದರ ರುಚಿ ಸಿಹಿಯಾಗಿದ್ದು ಶರೀರದ ಬೆಳವಣಿಗೆಗೆ ಬೇಕಾದ ಸೂಕ್ತ ಜೀವಸತ್ವಗಳಾದ calcium, vitamin A, B, C, ಪ್ರೋಟೀನ್ಗಳು ಅಧಿಕ ಸಂಖ್ಯೆಯಲ್ಲಿ ಸಿಗುವು. ಬಸಳೆ ಸೊಪ್ಪನ್ನು ಆಹಾರವಾಗಿ ಕೊಡೋದ್ರಿಂದ ಮಕ್ಕಳ ಬೆಳವಣಿಗೆಗೆ ಬೇಕಾದ ಫೋಲಿಕ್ ಆಮ್ಲದ ಕೊರತೆಯನ್ನು ಹೋಗಲಾಡಿಸಬಹುದು. ಮಲಬದ್ಧತೆಯಿಂದ ನರಳುವ ಮಕ್ಕಳಿಗೆ, ಗರ್ಭಿಣಿಯರಿಗೆ ಬಸಳೆ ಸೊಪ್ಪಿನ ಆಹಾರ ಉಪಯುಕ್ತವಾದುದು. ಬಸಳೆ ಕಾಯಿಯನ್ನು ತರಕಾರಿಯಾಗಿ ಬಳಸಬಹುದು. ಇದರಿಂದ ಶರೀರದ ಅತಿ ಉಷ್ಣಾಂಶವನ್ನು ಕಡಿಮೆ ಮಾಡಿ ದೇಹವನ್ನು ತಂಪಾಗಿಡುತ್ತದೆ. ಉದರಬೇನೆ, ಬಾಯಿ ಹುಣ್ಣಿಗೆ ಅತ್ಯುಪಯುಕ್ತ ಔಷಧಿಯಾಗಿದೆ. ಎಲೆಗಳಲ್ಲಿ ಮೂತ್ರವರ್ಧಕ ಗುಣಗಳಿವೆ. ಮುಖ್ಯವಾಗಿ ಸಕ್ಕರೆ ಕಾಯಿಲೆಯಿಂದ ಬಳಲುವವರು ಬಸಳೆ ಸೊಪ್ಪಿನ ರಸದೊಂದಿಗೆ ಕಲ್ಲು ಸಕ್ಕರೆ ಮಿಶ್ರಣವನ್ನು ಬಳಸೋದ್ರಿಂದ ಸಕ್ಕರೆ ಅಂಶ ಕಡಿಮೆಗೊಳ್ಳುತ್ತದೆ. ಬಸಳೆ ಸೊಪ್ಪನ್ನು ನುಣ್ಣಗೆ ಅರೆದು ಗುಳ್ಳೆಗಳು, ವ್ರಣ, ಹರಿತವಾದ ಗಾಯಗಳಿಗೆ ಲೇಪಿಸುತ್ತಾರೆ. ಸುಟ್ಟ ಗಾಯಗಳಿಗೆ ಎಲೆಗಳ ರಸದೊಂದಿಗೆ ಬೆಣ್ಣೆಯನ್ನು ಮಿಶ್ರ ಮಾಡಿ ಹಚ್ಚಿದರೆ ಉಪಶಮನ ದೊರೆಯುವುದು. ಉದರಬೇನೆಯುಳ್ಳವರು ಅಗತ್ಯವಾಗಿ ಬಸಳೆ ಸೊಪ್ಪಿನ ಸಾರು, ಪಚ್ಚಡಿ ಮಾಡಿ ತಿನ್ನೋದ್ರಿಂದ ನಿವಾರಣೆ ಖಂಡಿತ. ಬಸಳೆಯಲ್ಲಿ ಲೋಳೆಯ ಅಂಶ ಹೆಚ್ಚಾಗಿರೋದ್ರಿಂದ ಕೆಲವಷ್ಟು ಜನ ಅದನ್ನು ಕಂಡೊಡನೆ ಮೂಗು ಮುರಿಯೋದು ಸಹಜ. ಆದರೆ ಅದರಲ್ಲಿಯ ಉಪಯುಕ್ತ ಜೀವಸತ್ವಗಳು ನಮ್ಮ ಆರೋಗ್ಯಕ್ಕೆ ಅವಶ್ಯಕ ಎಂಬುದನ್ನು ಖಂಡಿತ ಮರೆಯಬಾರ್ದು.
ಇದೊಂದು ಕಬ್ಬಿಣಾಂಶದ ಹೊಂದಿರತಕ್ಕಂಥ ಬಸಳೆ, ಅಂದರೆ ಅದರ ಇಡೀ ಅಂಗಾಂಗಗಳೆಲ್ಲ ಕಬ್ಬಿಣಾಂಶವನ್ನು ಒಳಗೊಂಡಿರೋದನ್ನು ಕಾಣಬಹುದು. ರಕ್ತಹೀನತೆಯಿಂದ ಬಳಲುವವರು ಇದನ್ನು ಆಹಾರದಲ್ಲಿ ಸೇವಿಸೋದ್ರಿಂದ ಹಿಮೋಗ್ಲೋಬಿನ್ ಪ್ರಮಾಣ ಹೆಚ್ಚುವುದು. ಇದು ನಾ ಆಹಾರಕ್ಕೆ ಬಳಸೋದ್ರಿಂದ ದೇಹಕ್ಕೆ ತಂಪು ಕೂಡ. ಇದನ್ನು ಬಾಯಿ ಬಸಳೆ ಅಂದರೆ ಕೆಂಪು ಬಸಳೆಯನ್ನು ಬಾಯಿ ಬಸಳೆ ಎಂದು ಕೂಡ ಕರೀತಾರೆ. ಚಿಕ್ಕ ಮಕ್ಕಳಿಗೆ ಜೊಲ್ಲು ಬರುತ್ತೆ, ಅಂದರೆ ಮಂಡ್ಯ ಸುತ್ತಮುತ್ತ ನಮ್ಮ ಕಡೆ ಜೊಲ್ಲು ಬಂದು ಬರ್ತಾಯಿದ್ರೆ ಆಗ ಇದರ ಹಂಬನ್ನು ಕುತ್ತಿಗೆಗೆ ಕಟ್ತಾರೆ. ಒಂದು ಚಿಕ್ಕ ಹಂಬನ್ನು ಕತ್ತರಿಸಿ ಮಗುವಿನ ಕುತ್ತಿಗೆ ಕಟ್ತಾರೆ. ಆಗ ಅದರ ಪ್ರಮಾಣ ಒಂದು ಎರಡು ದಿನ ಅದನ್ನು ನಿರಂತರವಾಗಿ ಕಟ್ಟೋದಿನ, ಪ್ರತಿದಿನ ಕಟ್ಟೋದ್ರಿಂದ ಜೊಲ್ಲಿನ ಪ್ರಮಾಣ ಕಡಿಮೆ ಆಗೋದಿದೆ. ಇದೊಂದು ಜನಪದ ವೈದ್ಯ. ಬಸಳೆ ಸೊಪ್ಪಿನಿಂದ ಪಲ್ಯ, ಸಾಂಬಾರು, ಪೋಡಿ, ಮಸಾಲೆ ಹಿಟ್ಟಿನ ದೋಸೆ ಕೂಡ ಮಾಡ್ತಾರೆ. ಇದನ್ನು ಬಂಗಾರ, ಬಸಳೆ ಬಂಗಾರ ಎಂಬ ನಾಣ್ಣುಡಿ ಕೂಡ ಇದೆ. ಅಂದರೆ ಪ್ರತಿಯೊಂದು ಭಾಗವೂ ಕೂಡ ಆಹಾರಕ್ಕೆ ಉಪಯುಕ್ತವಾಗಿ ಬಳಸ್ಕೊಳ್ಳೋದ್ರಿಂದ ಅದನ್ನು ಬಂಗಾರ ಅಂತ ಕರೀತಾರೆ. ಆದರೆ ಹೆಚ್ಚಿನ ಖರ್ಚಿನ ಅಗತ್ಯ ಇಲ್ಲದೆ ಅಂದಿನ ಆಹಾರಕ್ಕೆ ಸೂಕ್ತವಾದ ವಿಟಮಿನ್ಸ್ಗಳದರಲ್ಲಿರೋದ್ರಿಂದ ಇದನ್ನು ಅಗತ್ಯವಾಗಿ ಮಲೆನಾಡು ಕಡೆ ತುಂಬ ಜನ ಬಳಸ್ತಾರೆ. ಮಲೆನಾಡಿನಿಂದ ಬಯಲುಸೀಮೆ ಈ ಈ ಕಡೆ ಬಂದಂತಹ ಜನರಿಗೆ ಇದರ ಬೇಸಾಯ ಇಲ್ಲಿ ಹೆಚ್ಚು ಪ್ರಮಾಣದಲ್ಲಿ, ಅಂದರೆ ನಮ್ಮ ಕಡೆ ಬಸಳೆ ಹೆಚ್ಚು ಬಳಸದೇ ಇದ್ದಾಗ ಅವರೇ ಕೈತೋಟದಲ್ಲಿ ಅಥವಾ ತಮ್ಮ ಪಾಟ್ಗಳಲ್ಲೂ ಕೂಡ, ಕುಂಡಗಳಲ್ಲೂ ಕೂಡ ಇದನ್ನು ಬೆಳೆಸು ಬೆಳೆಸಿ ಆಹಾರದಲ್ಲಿ ಬಳಸುವ ಸಾಧ್ಯತೆ ಇದೆ. ಹಾಗಾಗಿ ಕೈಗೆಟುಕೋ ರೀತಿಯಲ್ಲಿ ಇದನ್ನು ನಮ್ಮ ಅಂಗಳದಲ್ಲೇ ಬೆಳೆಸ್ಕೊಂಡು ಆಹಾರವಾಗಿ ಬಳಸ್ಬೋದು ಕೂಡ. ಮತ್ತು ಇದಕ್ಕೆ ಹೆಚ್ಚಿನ ಆರೈಕೆ ಕೂಡ ಬೇಕಿಲ್ಲ. ಮನೆಯಲ್ಲೇ ಇರ್ತಕ್ಕಂಥ ಕಂಪೋಸ್ಟ್ನಿಂದ ಒಂದಷ್ಟು ಗೊಬ್ಬರವನ್ನು ತಯಾರಿಸಿ ಅದಕ್ಕೆ ಹಾಕೋದ್ರಿಂದ ಉತ್ಕೃಷ್ಟವಾದ ಬಸಳೆ ಸೊಪ್ಪು ನಮಗೆ ಅದು ದಿನ ಬಿಟ್ಟು ದಿನ ನಮಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ಸರಳವಾಗಿ ಮತ್ತು ಆರೋಗ್ಯಕ್ಕೆ ಉಪಯುಕ್ತವಾದಂಥ ಬಸಳೆಯನ್ನು ನಾವು ನೀವೆಲ್ಲ ಖಂಡಿತ ಬೆಳೆಸೋಣ ಅನ್ನುವಂಥದ್ದು. ಮತ್ತು ಇದು ಅಬ್ಬಿ ಬೆಳೆಯುತ್ತೆ. ಇದಕ್ಕೆ ಚಪ್ಪರ ಹಾಕಿ ಕೂಡ ಇದನ್ನು ಬೆಳೆಸ್ಬೋದು. ಇದು ಎಲ್ಲ ಕಾಲದಲ್ಲೂ ಇದನ್ನು ಸೇವಿಸ್ಬೋದು ಮತ್ತು ಎಲ್ಲ ಕಾಲದಲ್ಲೂ ಈ ಸೊಪ್ಪಿನ ಬೇಡಿಕೆ ಇರುತ್ತೆ ಮತ್ತು ಅದು ಬೆಳೆಯುತ್ತೆ ಕೂಡ. ಹಾಗೆ ನೋಡಿಕೊಂಡ್ರೆ ಖಂಡಿತ ಅದು ಬೆಳೆಯುತ್ತೆ. ಚಪ್ಪರ ಹಾಕಿ ಕೂಡ ಬೆಳೆಸಿ ಅದನ್ನು ಮಾರುಕಟ್ಟೆಗೆ ತಂದು ಮಾರಾಟ ಮಾಡುವ ವ್ಯವಸ್ಥೆ ಕೂಡ ಇದೆ. ಬೀಜದಿಂದ ಕೂಡ ಈ ಬಸಳೆಯನ್ನು ಬೆಳೆಸ್ಬೋದು. ಆ ಬೀಜದಿಂದ ಬಂದಂತಹ ಬಸಳೆ ತುಂಬ ರುಚಿಯಾಗಿದ್ದು ಬೇಗ ಬೆಳೆಯುತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟು ಬೆಳೆಯುತ್ತದೆ. ಹೆಚ್ಚಿನ ಬೆಳವಣಿಗೆ ಒಮ್ಮೊಮ್ಮೆ ಕಿರಿಕಿರಿ ಎನ್ನುವವರಿಗೆ ಈ ರೀತಿಯ ಸಸಿಗಳು ಸೂಕ್ತ. ಬೇಸಿಗೆಯಲ್ಲಿ ಬಸಳೆ ತುಂಬ ರುಚಿ ಇರುತ್ತದೆ. ಮಳೆಗಾಲದಲ್ಲಿ ಮಣ್ಣಿನ ವಾಸನೆ ಬರುವಂಥದ್ದನ್ನು ಕಾಣಬಹುದು.
ಮೂತ್ರಕೋಶದ ಕಲ್ಲನ್ನು ಕರಗಿಸುವ ಗುಣ ಈ ಬಸಳೆಗೆ ಇದೆ. ಆಹಾರದಲ್ಲಿ ಇದರ ಉಪಯೋಗ ಮನಗಂಡು ಬಳಸಿಕೊಳ್ಳುವ ಜಾಣ್ಮೆ ನಮ್ಮ ನಿಮ್ಮೆಲ್ಲರದು. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ವಂದನೆಗಳು.